ತೊಂಬತ್ತೈದು ಸಾವಿರಕ್ಕೆ ಪ್ಲೈನ್ ಮಿಷನ್ ಮತ್ತು ವಿತ್ ವರ್ಮು ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಐವತ್ತೈದು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಮ್ಯಾಮ್ ಹಣ್ಗೋಟ್ ಮಿಷನ್ನು ಐವತ್ತೆಂಟು ಸಾವಿರ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಮೇನ್ ಟೆಕ್ನಿಷಿಯನ್ಗಳು ಬಂದು ನಿಮ್ಮಲ್ಲೇ ಆನ್ ಸ್ಪಾಟಲ್ಲಿ ಏನೇ ಸಮಸ್ಯೆ ಆಗಿರಲಿ ಅಲ್ಲೇ ಬಂದು ಸಾಲ್ವ್ ಮಾಡ್ಕೊಟ್ಟು ಹೋಗ್ತಾರೆ. ಎಂಟರಿಂದ ಒಂಬತ್ತು ಡಬ್ಬ ಸುರುಬೇಳೆ, ಸುರುಳ್ದಿರೋ ಬೇಳೆ ಬರುತ್ತೆ ನಿಮಗೆ. ನಾವು vtech engineers ಅಂತ ಕುಂಟವಳ್ಳಿ ಅಡಿಕೆ ಅರೆಕಾ ಡಿಹಸ್ಕಿಂಗ್ ಮಿಷನ್ನ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸೇಲ್ ಮಾಡ್ತೀವಿ. ನಮ್ಮ ಬ್ರಾಂಚ್ಗಳು ಎಲ್ಲ ತಾಲೂಕಿನಲ್ಲೂ ಇದೆ. ಹೊಸನಗರದಲ್ಲಿ, Thirthahalli, K B cross, K R Pete, ಶಿವಮೊಗ್ಗದಲ್ಲೆಲ್ಲ ಇದೆ. ನಮ್ಮ ಮ್ಯಾನ್ ಮ್ಯಾನುಫ್ಯಾಕ್ಚರಿಂಗ್ ಬಂದು ಮಾಚೇನಹಳ್ಳಿಲಿ ಮಾಡ್ತೀವಿ. ನಮ್ಮ ಮಿಷನ್ಗಳನ್ನ ನೋಡ್ಬೋದು ಬನ್ನಿ ಸರ್. ಸರು ಇದು ಡ್ಯೂಯಲ್ ಕ್ಯಾಮಲ್ಲಿ ಎರಡು ಬೆಲ್ಟಿ ಮಿಷನು. ನಿಮಗೆ ಗಂಟೆಗೆ ಎಂಟರಿಂದ ಒಂಬತ್ತು ಡಬ್ಬ ಸುರುಬೇಳೆ, ಸುರುಳ್ದಿರೋ ಬೇಳೆ ಬರುತ್ತೆ ನಿಮಗೆ. ಅರೌಂಡು ಇದು ಈ ಸಲ ಆಫರಲ್ಲಿ ಮ್ಯಾಮ್ಕೋಸ್ ಮತ್ತು ಆ್ಯಪ್ಕೋಸ್ ಮತ್ತು ತುಮ್ಕೋಸ್ ಶೇರ್ ಹೋಲ್ಡರ್ಗಳಿಗೆ ತೊಂಬತ್ತೈದು ಸಾವಿರಕ್ಕೆ ಪ್ಲೈನ್ ಮಿಷನ್ ಮತ್ತು ವಿತ್ ವರ್ಮು ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ನೀವು ನೋಡೋದಾದರೆ ಇಲ್ಲಿ ನಮ್ಮಲ್ಲಿ ಸ್ಟೋನ್ ಪಾಲಿಷರ್ ಇದೆ. ಈ ಸ್ಟೋನ್ ಪಾಲಿಷರ್ ಹೇಗೆ ಅಂದರೆ ಜಬ್ಡು ಬಂದಿರೋದನ್ನ ಅದನ್ನು ಹೊಡೆಯುವಂಥ ಮಿಷನ್ಗಳು. ಇದು ಐವತ್ತೈದು ಸಾವಿರಕ್ಕೆ ಕೊಡ್ತಾ ಇದ್ದೀವಿ ಮ್ಯಾಮ್ಕೋಸ್ ಶೇರ್ ಹೋಲ್ಡರ್ಗಳಿಗೆ. ಇದು ಹಣ್ಗೋಟ್ ಮಿಷನ್ನು ಐವತ್ತೆಂಟು ಸಾವಿರ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಇದೇ ಥರ ವೇರಿಯಂಟ್ ಆಫ್ ಮಿಷಿನ್ ಸಿಗುತ್ತೆ. ಪೆಪ್ಪರ್ ನೋಡ್ಬೋದು, ಬಂಚ್ ರಿಮೂವರ್, ಅರೆಕಾ ಡ್ರೈಯಿಂಗ್ ಟ್ರೇಗಳು. ಅಲ್ಲಿ ನೀವು ಫಸ್ಟಲ್ಲಿ ನೋಡಿದಾಗೆ ಕನ್ವೇಯರ್ ಮತ್ತು ಬೆಲ್ಟ್ ಕನ್ವೇಯರ್ ಹಾಗೆ ಸ್ಕ್ರೂ ಕನ್ವೇಯರ್ಗಳು ಸಿಗುತ್ತೆ.
ಡ್ರೈ ರೇಟ್ ಹೇಳಿಲ್ಲ.
ಡ್ರೈಯರ್ ರೇಟ್ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿ ಸರ್ ಪರ್ ಪೀಸ್ ಮ್ಯಾಮ್ಕೋಸ್ ಅವರಿಗೆ ಡ್ರೈ ಮಾಡೋದು ಡ್ರೈಯರಿಂಗು. ಅದೇ ಥರ ವೇರಿಯಂಟು ಪ್ರಾಡಕ್ಟ್ಸು ನಮ್ಮಲ್ಲೇ ಸಿಗುತ್ತೆ. ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಹಾಗೆ ಸ್ಪಾಟಲ್ಲಿ ಸರ್ವಿಸ್ ಕೂಡ ಕಳಿಸ್ಕೊಡ್ತೀವಿ. ವಿತಿನ್ ಎ ಡೇ ಸರ್ವಿಸ್ ಕೊಡ್ತೀವಿ ಸರ್.
ಇಂಜಿನ್ ಒಳಗೆ ನೋಡೋದಾದ್ರೆ ಸರ್ ಇದು
ಇಂಜಿನ್ ಒಳಗೆ ಸರ್ ನೋಡ್ಬೋದು ಬನ್ನಿ ಸರ್. ಇಲ್ಲಿ ನೋಡ್ಬೋದು ಸರ್, ನಾವೆಲ್ಲ ಎಸ್ ಎಸ್ ಮೆಟೀರಿಯಲ್ ಯೂಸ್ ಮಾಡೋದು, ಹಾಗೆ ಬೇರಿಂಗಲ್ಲೆಲ್ಲ ಬೆಸ್ಟ್ ಕ್ವಾಲಿಟಿನೂ ಯೂಸ್ ಮಾಡಿರ್ತೀವಿ.
ಲೇಟ್ ಸೆಟ್ ಎಷ್ಟು ಗಂಟೆ ತನಕ ಬರುತ್ತೆ ಸರ್ ಇದು?
ನೂರೈವತ್ತರಿಂದ ಇನ್ನೂರು ಗಂಟೆವರೆಗೆ ಬರುತ್ತೆ ಸರ್. ನಾವು ಕೋಟ್ ಮಾಡ್ತೀವಿ ನೂರ ನೂರು ಇನ್ನೂರು ಗಂಟೆಗಿಂತ ಜಾಸ್ತಿನೇ ಬರುತ್ತೆ, ಆದರೆ ನೂರೈವತ್ತರಿಂದ ಇನ್ನೂರು ಗಂಟೆ ಮಿನಿಮಮ್ ಬರುತ್ತೆ ಸರ್.
ಇಲ್ಲೂ ಉಳಿದಿರೋದೆಲ್ಲ ವೇಸ್ಟ್ ಬೀಳುತ್ತೆ ಇಲ್ಲಿ ಕೆಳಗೆ.
ಇದು ಇಲ್ಲಿ ಅಡಿಗಡೆ ಪುಡಿ ಬೀಳುತ್ತೆ ಸರ್. ನೀವು ಅಡಿಕೆಲಿ ಪುಡಿ ಆಗೋದೇ ಕಡಿಮೆ ನಮ್ಮ ಮಿಷನಲ್ಲಿ, ಆದರೂ ಪು ಎಲ್ಲೇ ಅಪ್ಪಿತಪ್ಪಿ ಆದರೂ ಅಲ್ಲಿ ಸಿಗೋ ಥರ ಕಸ್ಟಮರಿಗೆ ಬೆನಿಫಿಟ್ ಆಗಬೇಕು ಅಂತ.
ವೈಬ್ರೇಟರ್ ಬಗ್ಗೆ ಹೇಳೋದಾದ್ರೆ ಸರ್?
ಸರ್ ವೈಬ್ರೇಷನಲ್ಲಿ ಫಸ್ಟು ಮೇಲಿಂದ್ರಲ್ಲಿ ರಿಜೆಕ್ಷನ್ ಹಾಗೆ ದೊಡ್ಡ ಕಾಯಿಗಳು, ದೊಡ್ಡ ಅಡಿಕೆಗಳು ಸುಲಿದಿರೋದು ಮೇಲ್ಗಡೆ ಬರುತ್ತೆ.
ಹಾಂ ಸರ್,
ಈಗ ಸಾಗರ ಕಡೆ ದೊಡ್ಡ ಅಡಿಕೆ ಇರುತ್ತಲ್ಲ, ಆ ಥರದ್ದೆಲ್ಲನೂ ಇದ್ದರೆ ಮೇಲ್ಗಡೆ ಟ್ರೇಲ್ ಬರುತ್ತೆ. ಚೆನ್ನಾಗಿ ಸುಲಿದಿರೋ ಸುರುಬೇಳೆ ಇಲ್ಲಿ ಬರುತ್ತೆ, ಅಡಿಗಡೆ ಪುಡಿ ಮತ್ತು ಸಣ್ಣ ಮಾಣಿಕಾಯಿಗಳು ಬರುತ್ತೆ ಸರ್. ಎಂಟು ಹತ್ತು ಆರು ನಾಲ್ಕು ಇಪ್ಪತ್ತ್ನಾಲ್ಕು ಬೆಲ್ಟ್ವರೆಗೂ ಮಾಡಿಕೊಡ್ತೀವಿ ಸರ್. ನಮ್ಮಲ್ಲಿ ಎರಡು ವೇರಿಯಂಟಲ್ಲೂ ಬರುತ್ತೆ, ಕಾಂಪ್ಯಾಕ್ಟ್ ಮತ್ತು ಮಾಮೂಲಿ. ಇದು ನಮ್ಮ ಮಾಮೂಲಿ ವೇರಿಯಂಟ್ ಆಗಿರುತ್ತೆ. ನೀವು ಕಾಂಪ್ಯಾಕ್ಟ್ ನೋಡೋದಾದರೆ ಅಲ್ಲಿ ಸಣ್ಣದಾಗಿ ಪಿಕ್ಚರ್ ಇದೆ, ಅದನ್ನು ಬೇಕಾದ್ರೆ ನೋಡ್ಬೋದು. ಇಲ್ಲೆಲ್ಲ ಕಾಂಪ್ಯಾಕ್ಟ್ ಮಿಷಿನ್ದೆ ಫೋಟೋನೇ ಇದೆ. ಸಣ್ಣ ಮಾಡಲಲ್ಲೂ ಸಿಗುತ್ತೆ, ಹಾಗೆ ಈ ಮಾಡಲಲ್ಲೂ ಸಿಗುತ್ತೆ ಸರ್ ನಮ್ಮಲ್ಲಿ.
ಡೆಲಿವರಿ ಸರ್ ಇದು ಕರ್ನಾಟಕ?
ಹೋ ಕರ್ನಾಟಕದಲ್ಲಿ ಎಲ್ಲೇ ಆದರೂ ಹೋಮ್ ಡೆಲಿವರಿ ಕೊಡ್ತಾಯಿದ್ದೀವಿ ಸರ್ ಈ ಸಲ.
ಹಾಂ
ಆಮೇಲೆ ಮನೆ ಬಾಗಿಲಿಗೆ ಬಂದು ಸರ್ವಿಸ್ ಮಾಡಿಸ್ಕೊಡ್ತೀವಿ. ಆ ಗ್ಯಾರಂಟಿ ಅಂತೂ ನಾವು ಕೊಡ್ತೀವಿ ಸರ್. ಬೆಸ್ಟ್ ಸರ್ವಿಸ್ ಟೀಮ್ ಅಂತೂ ನಾವು ಹೊಂದಿದ್ದೀವಿ. ಮೇಯ್ನ್ ಬ್ರಾಂಚ್ ಬಂದು ಕುಂಟೋಳ್ಳಿ, ತೀರ್ಥಹಳ್ಳಿ ಹತ್ರ. ಅರೆಕಾ ಮಿಷನ್ ಫಸ್ಟ್ ಇನ್ವೆಂಟ್ ಮಾಡಿರೋದೇ ವಿಶ್ವನಾಥ್ ಅಂತ, ಕುಂಟೋಳ್ಳಿ ವಿಶ್ವನಾಥ್ ಅಂತ, ಅವ್ರದ್ದೇ ಕಂಪ್ನಿ ಇದು. ನಮ್ಮ ಪ್ರೊಡಕ್ಷನ್ನು ಮಾಚನಹಳ್ಳಿಲಿ ಆಗುತ್ತೆ. ನಮ್ಮ ಬ್ರಾಂಚಸ್ ನಿಮಗೆ ಹೇ ಸುಮಾರು ಕಡೆ ಇದೆ. K R Pete, K B cross, Koppa ಇದೆ, ತೀರ್ಥಹಳ್ಳಿ ಇದೆ, ಹೊಸನಗರ ಇದೆ ಮಲೆನಾಡಲ್ಲಿ. ತೀರ್ಥಹಳ್ಳಿಯಲ್ಲಿ ನಮ್ಮ ಪ್ರೊಡಕ್ಷನ್ ಪ್ಲ್ಯಾಂಟು ಇದೆ, ನಮ್ಮ ಹೆಡ್ ಆಫೀಸ್ ಇದೆ, ಹಾಗೆ ತೀರ್ಥಹಳ್ಳಿ ಆಫೀಸ್ ಕೂಡ ಇದೆ. ನಿಮ್ಮ ಬಯಲುಸೀಮೆಗೆ ಹೋಗೋದಾದರೆ Channagiri, K B cross, K R Pete, Shivamogga, ಇಲ್ಲಿ ನಾಲ್ಕು ಕಡೆ ಇದೆ.
ಸರ್ವಿಸ್ ಬಗ್ಗೆ ಹೇಳೋದಾದ್ರೆ
ಸರ್ವಿಸ್ ಸೆಂಟ್ರೆಲ್ಲ ನಮ್ಮ ತಾಲೂಕಲ್ಲೇ ಹೆಚ್ಚು ಕಮ್ಮಿ ಎರಡೆರಡು ಟೀಮ್, ನಾಲ್ಕರಿಂದ ಐದು ಟೀಮ್ಗಳಿರುತ್ತೆ. ಮೇಯ್ನ್ ಟೆಕ್ನಿಷಿಯನ್ಗಳು ಬಂದು ನಿಮ್ಮಲ್ಲೇ ಆನ್ ಸ್ಪಾಟಲ್ಲಿ ಏನೇ ಸಮಸ್ಯೆ ಆಗಿರಲಿ ಅಲ್ಲೇ ಬಂದು ಸಾಲ್ವ್ ಮಾಡ್ಕೊಟ್ಟು ಹೋಗ್ತಾರೆ ಸರ್. ಬೆಸ್ಟ್ ಟೆಕ್ನಿಷಿಯನ್ ಟೀಮ್ ಇರುತ್ತೆ.
ವಾರಂಟಿ ಏನಾದ್ರು ಇದೆಯಾ ಸರ್? ವಾರಂಟಿನಾ ಸರ್ ಇದು?
ಹಾಂ ಗ್ಯಾ ಸರ್, ಮಿಷಿನು ಕೊಟ್ಟರ ಮೇಲೆ ಕೆಲವು ಮಿಷನ್ಗಳು ಸರ್ವಿಸ್ ಇಲ್ಲದೆ ನಿಂತಿರುತ್ತೆ. ಆ ಥರ ಅಂತೂ ಆಗಲ್ಲ ಸರ್. ನಾವು ಯಾವುದೇ ಮಿಷನ್ ಆದರೂ ಎಕ್ಸ್ಚೇಂಜ್ ಮಾಡ್ಕೊಂಡು ಕೂಡ ಕೊಡ್ತೀವಿ. ಎಕ್ಸ್ಚೇಂಜ್ ಮಾಡಿಕೊಂಡು ನಾವು ಒಂದು ಬೆಸ್ಟ್ ಪ್ರೈಸಲ್ಲಿ ಎಕ್ಸ್ಚೇಂಜ್ ಮಾಡಿಕೊಂಡು ನಮ್ಮ ಮಿಷನ್ನ ಕೊಡ್ತೀವಿ. ಹಾಗೆ ಬೆಸ್ಟ್ ಟೆಕ್ನಿಷಿಯನ್ ಟೀಮ್ ಇದೆ, ಅಲ್ಲೇ ಬಂದು ಆನ್ the spot ready ಮಾಡಿಕೊಟ್ಟು ಹೋಗ್ತಾರೆ.
ಎಷ್ಟು ಬೆಲ್ಟ್ ತನಕ ಇದೆ ಸರ್ ನಮ್ಮ ಮಿಷಿನ್?
ಇಪ್ಪತ್ನಾಲ್ಕು ಬೆಲ್ಟ್ವರೆಗೆ ಇದೆ ಸರ್. ನಿಮಗೆ ವೇರಿಯಂಟ್ ಕನ್ವೇಯರ್ ಕನ್ವೇಯರ್ಸ್ ಇದೆ ಎರಡು ಟೈಪಲ್ಲಿ, ಅವೆರಡೂ ಸಿಗುತ್ತೆ. ನಮ್ಮಲ್ಲಿ ಡಿಯಾಸ್ಕಿಂಗ್, ಅರೆಕಾ ಡಿಯಾಸ್ಕಿಂಗ್ ಏನೇನು ಮೆಟೀರಿಯಲ್ ಬೇಕೋ ಎಲ್ಲ ಟೈಪಿನ ಮೆಟೀರಿಯಲ್ಲು ಸಿಗುತ್ತೆ ಸರ್. ನೀವು ಬೇಕಾದ್ರೆ ಈಗ ಪ್ರೈಸ್ ಟ್ಯಾಗ್ ನೋಡ್ಬೋದು. ಮ್ಯಾಮ್ಕೋಸ್ ಮತ್ತು ಆ್ಯಪ್ಕೋಸ್ ಶೇರ್ ಹೋಲ್ಡರ್ಗೆ ಈ ಈ ಆಫರ್ಗಳು ಸಿಗುತ್ತೆ ಸರ್. ನೋಡಿ ಸರ್, ನೋಡಿ.